ರಸಗೊಬ್ಬರ ಅಂಗಡಿಗೆ ಬೆಂಕಿ,ಕೋಟ್ಯಾಂತರ ರೂಪಾಯಿ ಮೌಲ್ಯದ ಅಪಾರ ಹಾನಿ. ಚಡಚಣ ತಾಲೂಕಿನ ಧುಳಖೇಡ್ ಗ್ರಾಮದ ವಿಜಯಪುರ ಸೋಲಾಪುರ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರುವ ಶಿವಾನಂದ ಪಾಟೀಲ್ ಎಂಬುವವರಿಗೆ ಸೇರಿದ ಗೊಬ್ಬರ ಅಂಗಡಿಗೆ ಬೆಂಕಿ ಅವಘಡ ಸಂಭವಿಸಿ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಗೊಬ್ಬರ, ಔಷಧಿ ಮತ್ತು ಕೃಷಿ ಉತ್ಪನ್ನಗಳು ಹಾನಿಯಾಗಿರುವ ಘಟನೆ ನಡೆದಿದೆ. ಏಕಾಏಕಿ ಬೆಂಕಿ ಕಾಣಿಸಿಕೊಂಡಿದ್ದು, ಬೆಂಕಿ ತೀವ್ರತೆ ಹೆಚ್ಚಾಗ್ತಿದ್ದಂತೆ ಸ್ಥಳಕ್ಕೆ ಇಂಡಿಯಾ ಅಗ್ನಿಶಾಮಕ ದಳದ ಸಿಬ್ಬಂದಿ ಧಾವಿಸಿ ಬೆಂಕಿ ಸಂಪೂರ್ಣ ಆರಿಸಿದ್ದಾರೆ ಎಂದು ತಿಳಿದು ಬಂದಿದೆ. ಘಟನೆಯಲ್ಲಿ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಪ್ರಾಥಮಿಕ ತನಿಖೆಯಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ತಗುಲಿರಬಹುದು ಎಂದು ಶಂಕಿಸಲಾಗಿದೆ. ಈ ಕುರಿತು ಝಳಕಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವರದಿ ವಿಠಲ್ ಕೊಡ್ತೆ.
ಒಳಗಿನ ಫೋಟೋ ಬಲ್ಲಿ ಅವ, ನನ್ನ ಬಲ್ಲಿ ಅವ ಒಳಗಿಂದು ಫೋಟೋ ಹೊಂಟಲ್ಲ ಅಮ್ಮ, ಒಳಗಿಂದು ಫೋಟೋ ಹೊಂಟಲ್ಲ, ಕನ್ನಡ ಹೋಗ್ಯದ. ಹೆಂಗ್ ಕಾಣಿಸ್ತದ ಕಂಡಾಪಟ್ಟಿ. Short circuit.
ಏಟಲ್ಲ ನಮ್ಮ ಮಾರಿತಾರ ಹೋನೇನ ತೋ ನಮ್ಮ ಮಾರಿ.
ಆಫ್ ಮಾಡ್ರಿ, ಆಫ್ ಮಾಡ್ರಿ.